ಐಷಾರಾಮಿ ಕಾರು ಬಿಟ್ಟು ನಟ ಡಾಲಿ ಧನಂಜಯ್ ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಯಾರಿಗೂ ಮೆಟ್ರೋದಲ್ಲಿ ಕಾಣಿಸಬಾರದು ಅನ್ನೋ ರೀತಿಯಲ್ಲಿ ಮಾಸ್ಕ್ ಜೊತೆಗೆ ಗ್ಲಾಸ್ ಕೂಡ ಇದೆ. ಸೊ ಅಂದರೆ ಜನಸಾಮಾನ್ಯರಂತೆ ಗೊತ್ತಾಗದ ರೀತಿಯಲ್ಲಿ ಒಂದು ಹೇಗಿರುತ್ತೆ ಓಡಾಟ ಅನ್ನೋದ್ರ ಬಗ್ಗೆ ಇಡೀ ದಿನ ಅಂದರೆ ಮೆಟ್ರೋದಲ್ಲಿ ಓಡಾಟವನ್ನು ಮಾಡಿದ್ದಾರೆ. ಐಷಾರಾಮಿ ಕಾರು ಬಿಟ್ಟು ನಟ ಡಾಲಿ ಧನಂಜಯ್ ನಮ್ಮ ಮೆಟ್ರೋದಲ್ಲಿ ಪ್ರಯಾಣಿಸಿದ್ದಾರೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಯಾರಿಗೂ ಗುರುತು ಸಿಗದಂತೆ ಉಳಿದ ಪ್ರಯಾಣಿಕರಂತೆ ಮಾಸ್ಕ್, ಗ್ಲಾಸನ್ನು ಧರಿಸಿ ಮಾರುವೇಷದಲ್ಲಿ ಕೆಂಗೇರಿ ಟು ಕುಂದಲಹಳ್ಳಿಗೆ ಪ್ರಯಾಣಿಸಿದ್ದಾರೆ. ಸೊ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಅಂದರೆ ಜನಸಾಮಾನ್ಯರಂತೆ ಬಂದು ನಿಂತು, ಅಂದರೆ ಆ ಡೋರ್ ಓಪನ್ ಆದಾಗ ಹೋಗುವಂಥದ್ದು ಆಗಿರ್ಬೋದು. ಅಂದರೆ ತಮ್ಮ ಐಷಾರಾಮಿ ಕಾರನ್ನು ಬಿಟ್ಟು ಈ ರೀತಿಯಾಗಿ ಜನಸಾಮಾನ್ಯರಂತೆ ಓಡಾಟ ಮಾಡಿದರೆ ಅದರ ವಿಡಿಯೋವನ್ನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವಂಥದ್ದು. ಈ ಒಂದು ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇತ್ತೀಚೆಗೆ ಇವರ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಕೋಟಿ ಸಿನಿಮಾ ರಿಲೀಸ್ ಆಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.